ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಕೈಗೊಂಡಿರುವ ವಿವಿಧ ಕಾಮಗಾರಿಗಳನ್ನು ಪರಿಶೀಲನೆ ನಡೆಸಿದ ಶಾಸಕ ಬಿ ಎನ್ ರವಿಕುಮಾರ್. ಶಿಡ್ಲಘಟ್ಟ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಎರಡೂವರೆ ಕೋಟಿ ರು ಅನುದಾನ ಬಿಡುಗಡೆಯಾಗಿದ್ದು, ಆಸ್ಪತ್ರೆಯ ಸುತ್ತಲೂ ಕಾಂಪೌಂಡ್ ಸೇರಿದಂತೆ ಆಸ್ಪತ್ರೆಗೆ ಅವಶ್ಯಕ ಇರುವ ಮೂಲಸೌಕರ್ಯಗಳಿಗೆ ಬಳಸಿಕೊಳ್ಳಲು ಶಾಸಕ ಬಿ ಎನ್ ರವಿಕುಮಾರ್ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರಿಗೆ ಸೂಚಿಸಿದರು. ಶಿಡ್ಲಘಟ್ಟ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಶನಿವಾರ ಭೇಟಿ ನೀಡಿ ಆಸ್ಪತ್ರೆಯ ಆವರಣದಲ್ಲಿ ಈಗಾಗಲೇ ಕೈಗೊಂಡಿರುವ ವಿವಿಧ ಕಾಮಗಾರಿಗಳನ್ನು ಪರಿಶೀಲಿಸಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈಗ ಇರುವ ಡಯಾಲಿಸಿಸ್ ಕೇಂದ್ರದಲ್ಲಿ ಎರಡು ಬೆಡ್ ಇರುವುದರಿಂದ ಚಿಕಿತ್ಸೆ ಪಡೆಯುವವರ ಸಂಖ್ಯೆ ಹೆಚ್ಚಾಗಿದ್ದಾರೆ. ಇದನ್ನು ಅರಿತು ಈ ಕ್ಷೇತ್ರದ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಹೆಚ್ಚುವರಿ ಹಾಸಿಗೆಗಳ ಅವಶ್ಯಕತೆ ಇದ್ದು, ಇಂದು ಎಂಟು ಹಾಸಿಗೆಯ ಡಯಾಲಿಸಿಸ್ ಕೇಂದ್ರ ಪ್ರತ್ಯೇಕವಾಗಿ ಜಾಗ ಗುರುತಿಸಿ ಮೂವತ್ತೈದು ಇಂಟು ಐವತ್ತೊಂದು ಜಾಗದಲ್ಲಿ ಕಟ್ಟಡ ನಿರ್ಮಾಣವಾಗಲಿದ್ದು, ಅತಿ ಶೀಘ್ರದಲ್ಲೇ ಜನರ ಉಪಯೋಗಕ್ಕೆ ಡಯಾಲಿಸಿಸ್ ಕೇಂದ್ರ ಲೋಕಾರ್ಪಣೆಗೊಳ್ಳಲಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ವೆಂಕಟಸ್ವಾಮಿ, ತಾಲೂ ತಾಲೂಕು ಆರೋಗ್ಯ ಅಧಿಕಾರಿ ವೆಂಕಟೇಶ್ ಮೂರ್ತಿ, ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಮನೋಹರ್, ಮುಖಂಡರಾದ ತಾದೂರು ರಘು, ಸದಾಶಿವ, ಜಗದೀಶ್, ಮೇಲೂರು ಕೆಎಸ್ ಮಂಜುನಾಥ್ ಸೇರಿದಂತೆ ಇತರರು ಹಾಜರಿದ್ದರು.
ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಏನಿವತ್ತು ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಆರೋಗ್ಯದ ಸಮಸ್ಯೆಯನ್ನು ಗಮನಹರಿಸಿ ಇವತ್ತು ಏಯ್ಟ್ ಬೆಡ್ಡೆಡ್ ಡಯಾಲಿಸಿಸ್ ಅನ್ನ ಮಾಡಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ನಮ್ಮ ವೈದ್ಯರು, ನಮ್ಮ ಡಿ ಎಚ್ ಒ ಅವರು ವೆಂಕಟೇಶ್ ಸರ್ ಅವರು ಮತ್ತು ನಮ್ಮ ಮನೋಹರ್ ಅವರು ಎಲ್ಲರೂ ಇವತ್ತು ಸಲಹೆ ಮೇರೆಗೆ ಈ ಒಂದು ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಮೂವತ್ತೈದಕ್ಕೆ ಐವತ್ತೊಂದು ಕಟ್ಟಡವನ್ನು ಇವತ್ತು ಮಾರ್ಕ್ ಮಾಡಿ ಇವತ್ತು ಅಲ್ಲಿ ಕಾಮಗಾರಿ ಪ್ರಾರಂಭ ಮಾಡಿ ಆ ಒಂದು ಡಯಾಲಿಸಿಸ್ ಸೆಂಟರ್ ಮಾಡ್ಬೇಕನ್ನೋ ಒಂದು ತೀರ್ಮಾನ ಮಾಡಿದ್ದೀರಿ. ಆ ಡಯಾಲಿಸಿಸ್ ಸೆಂಟ್ರಲ್ಲಿ ಏಯ್ಟ್ ಬೆಡ್ ಎಂಟು ಬೆಡೆಡ್ ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ಭಾಳಷ್ಟು ಡಯಾಲಿಸಿಸ್ ಪೇಷಂಟ್ಸು ಬೇರೆ ತಾಲೂಕು ಮತ್ತು ಬೇರೆ ಜಿಲ್ಲೆಗಳಿಗೆ ಹೋಗಿ ಇವತ್ತು ಡಯಾಲಿಸಿಸ್ಸು ಬಡವರಿಗೆ ಇವತ್ತು ಅನನುಕೂಲ ಆಗಿದೆ. ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಇವತ್ತು ಡಯಾಲಿಸಿಸ್ಸು ಸೆಂಟ್ರನ್ನು ಇವತ್ತು ಅದು ಪ್ರತ್ಯೇಕವಾಗಿ ಇವತ್ತು ಹಾಸ್ಪಿಟ್ಲ್ಗೂ ಅದು ಸಂಬಂಧ ಇಲ್ಲದೆ ಅದೇ ಒಂದು ಪ್ರತ್ಯೇಕವಾಗಿ ಒಂದು ಯೂನಿಟ್ ಮಾಡ್ಬೇಕಂತ ಕೆಲಸವನ್ನು ಇವತ್ತು ಎಲ್ಲ ನಮ್ಮ ಮುಖಂಡರು ಮತ್ತು ನಮ್ಮ ವೈದ್ಯರ ಸಲಹೆ ಮೇರೆಗೆ ಇವತ್ತು ನಾವು ಮಾರ್ಕ್ ಮಾಡಿ ಇವತ್ತು ಕೆಲಸ ಪ್ರಾರಂಭ ಮಾಡ್ತಾಯಿದೆ. ಶೀಘ್ರದಲ್ಲೇ ನಮ್ಮ ಕ್ಷೇತ್ರದ ಡಯಾಲಿಸಿಸ್ ಪೇಷಂಟ್ಗೆ ಅನುಕೂಲ ಆಗೋಂಥ ಕೆಲಸ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ. ಅದೇ ರೀತಿ.
ಸುಮಾರು ಮೂರು ತಿಂಗಳ ಹಿಂದೆ ನಮ್ಮ ಆರೋಗ್ಯ ಇಲಾಖೆಯಿಂದ ಎರಡೂವರೆ ಕೋಟಿ ಅನುದಾನ ಬಿಡುಗಡೆ ಆಗಿದೆ. ಏನು ಇವತ್ತು ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥದ್ದು, ಸುತ್ತು ಕಾಂಪೌಂಡ್ ನಿರ್ಮಾಣ ಮತ್ತು ಒಳಗಡೆ ಇರ್ತಕ್ಕಂಥ ಇವತ್ತು ಭಾಳಷ್ಟು ಅನನುಕೂಲ ಆಗಿತ್ತು ಇಲ್ಲಿ ಬರ್ತಕ್ಕಂಥ ಪೇಷಂಟ್ಸ್ಗೆ. ಅವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಇವತ್ತು ಕಾಂಪೌಂಡು ಮತ್ತು ಅವಶ್ಯಕತೆ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಕೆಲಸ ಸಹ ನಡೀತಾ ಇದೆ. ಅದ್ರದ್ದು ಇವ ಈ ದಿನ ನಾವೊಂದು ವೀಕ್ಷಣೆಯನ್ನು ಮಾಡಿ ಯಾವ ರೀತಿ ಈ ಒಂದು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕೆಲಸಗಳು ಮಾಡ್ಬೇಕಂತೇಳಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೂ ಮತ್ತು ಗುತ್ತಿಗೆದಾರ ಗಮನ ತಂದಿದ್ದೀರಿ. ಈಗ ಈ ಕ್ಷೇತ್ರದ ಬಡವ್ರನ್ನ ಗಮನದಲ್ಲಿ ಇಟ್ಕೊಂಡು ಮಾಡ್ತಾಯಿದ್ರೆ ಒಳ್ಳೇದಾಗ್ತದೆ.